ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಲ್ಲಿ ಕಾಣ್ತಕ್ಕಂಥ ದೃಶ್ಯವನ್ನ ಇಡೀ ರಾಜ್ಯವೇ ಕೂಡ ನೋಡಬೇಕು. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಮತದಾರರಿಗೆ ಪ್ರತಿನಿತ್ಯ ಕೂಡ ಈ ರೀತಿ ಶಿಕ್ಷೆ. ಇದು ಕೇವಲ ಮುನ್ನೂರು ಮೀಟರ್ ರಸ್ತೆ. ಇದು ಹತ್ತು ವರ್ಷಗಳಿಂದ ಕೂಡ ಸಾರ್ವಜನಿಕರಿಗೆ ಈ ವ್ಯವಸ್ಥೆ, ಈ ಕಷ್ಟ. ಇದು ಇದು ಜನರಿಗೆ ಕೊಟ್ಟಿರ್ತಕ್ಕಂಥ ಇದು ಭಿಕ್ಷೆ. ಇದು ಮತದಾರರಿಗೆ ಗೆದ್ದಂಥ ಶಾಸಕರುಗಳು, ಸಂಸದರುಗಳು, ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಇದು. ಇವ್ರಿಗೇನು ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಅಧಿಕಾರಿಗಳು ಇದನ್ನ ಅಧಿಕಾರಿಗಳು ನೋಡಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಶಾಸಕರುಗಳು ನೋಡಬೇಕು, ಸಂಸದರು ನೋಡಬೇಕು, ಮಾನ್ಯ ಮುಖ್ಯಮಂತ್ರಿಗಳು ನೋಡಬೇಕು. ಆ ಮುಖ್ಯಮಂತ್ರಿಗಳಿಗೆ ಮಾನ್ಯ ಮರ್ಯಾದೆ ಇದ್ರೆ ಫಸ್ಟ್ ಇಂಥ ಕೆಲಸಗಳನ್ನು ಮಾಡಬೇಕು. ಎರಡೂವರೆ ವರ್ಷ ಆಯಿತು ಸರ್ಕಾರ ಬಂದು, ಇಡೀ ರಾಜ್ಯದಲ್ಲಿ ಇಂಥ ರಸ್ತೆಗಳು ಹಲವಾರು ಇದಾವೆ. ಏನೇ ಇರಲಿ, ಪ್ರತಿನಿತ್ಯ ಕೂಡ ಅದೇನು ರಸ್ತೆನಾ, ಅದು ಕೆಸರು ಗದ್ದೆನಾ, ಅದು ರಸ್ತೆನಾ? ಇವತ್ತಿನ ಪರಿಸ್ಥಿತಿಯಲ್ಲಿ ಸ್ವತಂತ್ರ ಬಂದು ಎಪ್ಪತ್ತು ವರ್ಷ ಆಯಿತು, ಒಂದು ಹಳ್ಳಿಗೆ ಈ ರಸ್ತೆ ಈ ರೀತಿ ಇದೆಯಂದ್ರೆ ಎಷ್ಟು ಮಾತ್ರ ಕ್ಷೇತ್ರದಲ್ಲಿ ಶಾಸಕರುಗಳು ಅಭಿವೃದ್ಧಿ ಮಾಡಿದ್ರೆ ಅನ್ನೋದಕ್ಕೆ ಇದು ಉದಾಹರಣೆ. ಏನಾಗಬೇಕು ಆ ಪರಿಸ್ಥಿತಿ? ದೊಡ್ಡವರೇ ಈ ರೀತಿ ಬೀಳ್ತಾ ಇದ್ರೆ ಚಿಕ್ಕ ಮಕ್ಕಳು, ಶಾಲೆಗೆ ಹೋಗುವಂಥ ಮಕ್ಕಳು, ವೃದ್ಧರು, ಮುದುಕರು ಈ ರಸ್ತೆಯಲ್ಲಿ ಯಾವ ರೀತಿ ನರಕವನ್ನು ಅನುಭವಿಸ್ತಾರೆ? ಇಡೀ ರಾಜ್ಯವೇ ಕೂಡ ಇವತ್ತು ಈ ವಿಡಿಯೋನ ನೋಡಬೇಕು. ವೀಕ್ಷಕರೇ, ನೀವು ನೋಡ್ತಾ ಇದ್ರಲ್ಲ, ಎಷ್ಟು ಎಷ್ಟು ನರಕ ಅನುಭವಿಸ್ತಾ ಇದಾರೆ ನೋಡಿ. ಕೆಸರುಗದ್ದೆ. ಈ ರಸ್ತೆ ಕೇವಲ ಮುನ್ನೂರು ಮೀಟರ್ ಅಂತೆ. ಮುನ್ನೂರು ಮೀಟರ್ ರಸ್ತೆ ಮಾಡೋದಕ್ಕೆ ಇದುವರೆಗೂ ಹತ್ತು ವರ್ಷಗಳಿಂದ ಬೇಡ್ಕೊಂತಾ ಇದ್ದಾರೆ, ಕೇಳ್ಕೊಂತಾ ಇದ್ದಾರೆ. ಯಾವ ಶಾಸಕರು ಮಾಡಲಿಲ್ಲ, ಯಾವ ಸಂಸದರು ಮಾಡಲಿಲ್ಲ, ಯಾವ ಮುಖ್ಯಮಂತ್ರಿ ಗಮನಕ್ಕೂ ಹೋಗಿಲ್ಲ. ನಾಚಿಕೆ ಮಾನ ಮರ್ಯಾದೆ ಇದ್ರೆ ರಾಜಕಾರಣಿಗಳು, ಶಾಸಕರುಗಳು, ಸಂಸದರು, ಮುಖ್ಯಮಂತ್ರಿಗಳು ಸಮಾಜ ಸೇವೆ ಅಂತಾರಲ್ಲ, ನಿಮ್ಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಫಸ್ಟ್ ಈ ಕೆಲಸ ಮಾಡಿ ಸಾರ್ವಜನಿಕರಿಗೆ ಮಾನವೀಯತೆಯನ್ನೇ ಮೆರೀರಿ. ಬನ್ನಿ, ನಮ್ಮ ಜೊತೆ ಇದ್ದಾರೆ ಗ್ರಾಮಸ್ಥರು. ಇದೆಷ್ಟು ವರ್ಷಗಳಿಂದ ಇದೆ, ಏನಿದೆ ಸಂಪೂರ್ಣವಾಗಿ ಮಾತಾಡ್ತಾರೆ, ನೋಡೋಣ.
ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕು ಮುದುಗಿರಿ ಮಜರ ಗಡ್ಡೂರು ಗ್ರಾಮ ಪಂಚಾಯತ್ ಗಡಿ ಭಾಗವಾದಂಥ ಕೆ ಉಗಣಿ, ತಿಪ್ಪದೊಡ್ಡಿ, ಬಂಡುಪ್ರಳ್ಳಿ, ಮೇಟಬಂಡ, ಕುಕ್ಕಲ್ದೊಡ್ಡಿ, ಕುರುಬ್ರಳ್ಳಿ ಸುಮಾರು ಹತ್ತು ಹದಿನೈದು ಊರುಗಳಿಗೆ ಹಾದು ಹೋಗಿ ಬರುವ ರಸ್ತೆ ಇದು. ನೋಡ್ತಾ ಇದ್ದೀರಾ ಈ ಒಂದು ದುಸ್ಥಿತಿಯನ್ನ. ಮುನ್ನೂರು ಮೀಟ್ರು ರಸ್ತೆ ಮಾಡೋಕ್ಕೆ ಹತ್ತು ವರ್ಷದಿಂದ ನಮ್ಮ ಸರ್ಕಾರದಿಂದ ಮನವಿ ಮಾಡ್ತಾ ಇದ್ದೀವಿ, ಇದುವರೆಗೂ ಅದು ಇತ್ಯರ್ಥ ಆಗಿಲ್ಲ. ದಯವಿಟ್ಟು ಇದನ್ನು ಮನಗಂಡು ಎಲ್ಲ ಒಂದು ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ರಸ್ತೆಯನ್ನ ಶೀಘ್ರದಲ್ಲೇ ನಮಗೆ ಅನುಕೂಲ ಮಾಡಬ ಕೊಡಬೇಕು ಅಂತ ತಮ್ಮಲ್ಲಿ ಆ, ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀವಿ. ರಾಜಕೀಯ ನಾಯಕರನ್ನಾಗಲಿ ಮತ್ತೆ ಸಮಾಜ ಸೇವಕರನ್ನಾಗಲಿ ಎಲ್ಲ ಒಂದು ಎಲ್ಲ ಒಂದು ವರ್ಗಗಳಿಂದ ಕೇಳ್ಕೊತಾ ಇದೀವಿ. ಯಾರು ಇದನ್ನ ಮನಗಣ್ತಾ ಇಲ್ಲ. ದಯವಿಟ್ಟು ಇದನ್ನ ಈ ಒಂದು ರಸ್ತೆಯನ್ನ ಬಗೆಹರಿಸ್ಕೊಡ್ಬೇಕು. ಒಂದು ರಸ್ತೆ ಸದ್ಯಕ್ಕೆ ಇವಾಗ ಇದನ್ನ ಡೆಮ ಇದು ಮಾಡಿ ಜೆ ಸಿ ಜೆ ಸಿ ಪಿಯಿಂದ ಒಂದು ಹತ್ತು ಹದಿನೈ ಹನ್ನೆ ಹದಿನೈ ಒಂದು ಹತ್ತು ಅವರು ಹದಿನೈದು ಅವರು ಬೀಳುತ್ತೆ. ಅದನ್ನ ಡಾಂಬರೀಕರಣ ಮಾಡಿ ರೋಲಿಂಗ್ ಮಾಡಿಕೊಟ್ರು ಆದ್ರೂ ನಡೆಯುತ್ತೆ ಸದ್ಯಕ್ಕೆ. ದಯವಿಟ್ಟು ಇದನ್ನ ಶೀಘ್ರದಲ್ಲೇ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಗೆ उगनी इसी मुलबागल से तिरुपति जाने का रोड हाईवे के बाजू ऐसा तिपदड्डी उगनी जाने का रोड दस साल से हमें गवर्नमेंट को हमें पूछते हैं, इसके बारे में कोई भी आपको उसके बारे में यो लेते नहीं है। जाने आने को बहुत यहाँ बहुत तकलीफ है, पानी गड्ढे बहुत बड़े गड्ढे हैं, इसके लिए गवर्नमेंट इसके बारे में क्या भी यो लेती नहीं है। जल्दी से इसे काम करना बोल को हमें बहुत पूछते हैं।
ఎక్కువ మంది పోయి వాళ్తా ఉంటాయి. ఇబ్బంది పిల్లవాళ్ళకి ఇబ్బంది చాలా ఉన్నది. ఈ రోడ్డు బాగా సక్రంగా చేసినారంటే మీ పేరు ఉంటుంది. కనీసం అంటే పది పదహైదేళ్ళు నుంచి ఇట్లే ఉన్నది రోడ్డు. ముసలి వాళ్ళ పాపము కుడి చేత్తో వచ్చి నడుచుకుంటూ పోతా చాలా ఇబ్బందిగా ఉన్నది. ఏమే ఒక పది ఊర్లు ఉన్నాయి, చాలా మంది ఇట్లే విలేజ్ల్లో పోతారు. బస్సుల సౌకర్యం కూడా పాపం ఒకటో రెండో వస్తుంది. దానివల్ల ఆటోలు పోతా ఉంటాయి. పిల్లలు స్కూల్కి పోవాలా, సైకిల్లో పోవాలా. మొ- మొన్నంతా యూనిఫారానికి ఎగురుతుంది. దానివల్ల స్కూల్లో కూడా పాపం వచ్చి పక్కన వాళ్ళు ఇబ్బంది పడుతున్నారు.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.